ಈಗ ನಮ್ಮ ಸಮಾಜದ ವಾಲ್ಮೀಕಿ ಸಮಾಜದ ಪರವಾಗಿ ಮಾತಾಡಬೇಕಪ್ಪ ಅಂತಂದ್ರೆ, ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ ಮತ್ತು ಗೌರವಾನ್ವಿತ ರಾಷ್ಟ್ರೀಯ ಅಧ್ಯಕ್ಷರಿಗೆ, ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನಮ್ಮ ವಿನಂತಿ ಮಾಡ್ಕೊಳ್ತೇವೆ. ಇವತ್ತಿನ ದಿವಸ ಯಾವಾಗ ಯಾವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆಯೋ ಆಗ ಎಸ್ ಟಿ ನಾಯಕರ ಅವಶ್ಯಕತೆ ಕಾಂಗ್ರೆಸ್ಸಕ್ಕೆ ಬಹಳ ಇತ್ತು. ಈಗ ಇತ್ತಿತ್ತಲಾಗಿ ಇವತ್ತಿನ ದಿವಸ ಎಲ್ಲ ಪಕ್ಷಗಳು ಸಹಿತ ಕಾಂಗ್ರೆಸ್ ಕಾಂಗ್ರೆಸ್ ಅಷ್ಟೇ ಅಲ್ಲ, ಎಲ್ಲ ಪಕ್ಷಗಳು ಸಹಿತ ವಾಲ್ಮೀಕಿ ಸಮಾಜದ ನಾಯಕರನ್ನು ಮೂಲಗುಂಪು ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದಲ್ಲಿ ನಿರಂತರವಾಗಿ ನಡೀತಾ ಇದೆ. ಅದನ್ನು ನಮ್ಮ ವಾಲ್ಮೀಕಿ ಸಮಾಜದ ಜಿಲ್ಲಾ ಘಟಕದ ವತಿಯಿಂದ ನಾವು ಖಂಡಿಸ್ತೇವೆ. ಇವತ್ತಿನ ದಿವಸ ಅದಕ್ಕೆ ಉದಾಹರಣೆ ತಾವೆಲ್ಲ ನೋಡ್ಬೋದು. ಇವತ್ತು ಕೆ ಎನ್ ರಾಜಣ್ಣವ್ರನ್ನ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಿಲುಕಿಸಿದರು. ಇವತ್ತಿನ ದಿವಸ ಆ ಹಗರಣದಲ್ಲಿ ಬೇರೆ ಯಾರ್ದು ಹೆಸರು ಬರಲಿಲ್ಲ.
ನಾಗೇಂದ್ರ ನಾಗೇಂದ್ರ
ಅದೇ ರೀತಿ ಇದು ಸಾರಿ ನಾಗೇಂದ್ರ ಅವ್ರನ್ನ ಹಗರಣದಲ್ಲಿ ಸಿಕ್ಕಿಸಿದ್ರು. ಅದರಲ್ಲಿ ಬೇರೆ ಯಾರ್ದ ಯಾರ್ದು ಹೆಸರು ಬರಲಿಲ್ಲ. ಇವತ್ತಿನ ದಿವಸ ನಾಗೇಂದ್ರ ಅವರು ವಾಲ್ಮೀಕಿ ನಿಗಮದ ಅಧ್ಯಕ್ಷರಿರ್ಬೋದು, ಆದರೆ ಇವತ್ತಿನ ದಿವಸ ಸಾಕಷ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟು ಅದಕ್ಕೆ ಬೇರೆ ಬೇರೆದವ್ರ ಕೈಲಿದೆ, ಅವ್ರದ್ದು ಯಾರ್ದು ಹೆಸರು ಬರಲಿಲ್ಲ. ಅಂದ್ರೆ ಮೂಲ ಉದ್ದೇಶ ಏನಪ್ಪ ಆಗಿದೆಯಪ್ಪ ಅಂತಂದ್ರೆ, ಈ ವಾಲ್ಮೀಕಿ ಜನಾಂಗವನ್ನು ಹತ್ತಿಕ್ತಕ್ಕಂಥ ಕೆಲಸ ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇದೆ. ಇದನ್ನು ನಾವು ಖಂಡಿಸ್ತೀವಿ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಒಂದೇ ಒಂದು ವಿಚಾರವನ್ನು ಮಾಡಬೇಕು. ಇವತ್ತಿನ ದಿವಸ ಎಸ್ ಟಿ ಎಷ್ಟು ಸ್ಥಾನಗಳಿದಾವಲ್ಲ, ಅಲ್ಲಿ ಒಂದು ಸ್ಥಾನವೂ ಸಹಿತ ಬಿ ಜೆ ಪಿಗೆ ಬಿಡಲಾರ್ದಂಗೆ ಗೆದ್ದುಕೊಂಡು ಬಂದಿರತಕ್ಕಂಥ ಯಾವುದಾದ್ರೂ ಸಮುದಾಯ ಇದ್ರೆ ಅದು ವಾಲ್ಮೀಕಿ ಸಮುದಾಯ. ಅದಕ್ಕೆ ಈ ಕಾಂಗ್ರೆಸ್ ಪಕ್ಷ ಅದನ್ನು ನೆನಪಿಸ್ಕೋಬೇಕು. ಇವತ್ತಿನ ದಿವಸ ಈ ಏನು ಮೀಸಲಾತಿ ಕ್ಷೇತ್ರಗಳಿದಾವಲ್ಲ, ಹದ್ ಹದಿನೈದು ಕ್ಷೇತ್ರಗಳಲ್ಲಿ ಸಹಿತ ಒಂದು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಸಹಿತ ಒಂದು ಕ್ಷೇತ್ರನೂ ಬಿ ಜೆ ಪಿ ಇಟ್ಟುಕೊಟ್ಟಿಲ್ಲ.
ಹದಿನೈದು ಹದಿನೈದು ಹದಿನಾಲ್ಕು ಕಾಂಗ್ರೆಸ್
ಇಷ್ಟು ನಿಷ್ಠೆಯಿಂದ ದುಡಿದಿರ್ತಕ್ಕಂಥ ನಮ್ಮ ರಾಜ್ಯ ನಾಯಕರನ್ನ ಹತ್ತಿಕ್ತಕ್ಕಂಥ ಕೆಲಸ ಸರಿಯಲ್ಲ. ಇದನ್ನು ನಮ್ಮ ವಾಲ್ಮೀಕಿ ಸಮಾಜ ಭಾಳ ಸೂಕ್ಷ್ಮವಾಗಿ ಪರಿಗಣಿಸಕತೈತಿ. ನೀವು ಈಗ ಹಿಂಗೆ ಹಿಂದಕ್ಕೆ ವಾಲ್ಮೀಕಿ ಸಮಾಜವನ್ನು ಎದುರು ಹಾಕ್ಕೊಂಡಿರ್ತಕ್ಕಂಥ ಬಿ ಜೆ ಪಿ ಪಕ್ಷ ಏನಾಗೈತೆ ರಾಷ್ಟ್ರ ರಾಜ್ಯದೊಳಗೆ ಗೊತ್ತೈತಿ ತಮಗೆಲ್ಲ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಅದನ್ನು ನೋಡೈತಿ. ಅದಕ್ಕೆ ತಕ್ಷಣವೇ ರಾಜಣ್ಣವರ ರಾಜೀನಾಮೆಯನ್ನು ಹಿಂಪಡಿಬೇಕು ಮತ್ತು ಅವ್ರನ್ನ ಸಚಿವರಾಗಿ ಮುಂದುವರಿಸಬೇಕು. ಈ ರೀತಿ ಮುಂದೆ ಯಾವುದೇ ನಾಯಕರಿಗೆ ಈ ರೀತಿ ಅನ್ಯಾಯವನ್ನು ಮಾಡಬಾರ್ದು ಅಂತೇಳಿ ನಾವು ಜಿಲ್ಲಾ ವಾಲ್ಮೀಕಿ ಸಮಾಜದಿಂದ ಮನವಿಯನ್ನು ಮಾಡ್ತೇವೆ. ಮತ್ತು ಈ ಮನವಿ ಬಗ್ದು ಬಗ್ಗದೇ ಇದ್ದರೆ ಮುಂದಿನ ಪ್ರ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಸಹಿತ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷದ ಏನು ಇವತ್ತಿನ ದಿವಸ ನಾಯಕರಿದ್ದಾರೆ ಅವರೆಲ್ಲರಲ್ಲೂ ನಾನು ಒಂದು ಪ್ರಶ್ನೆಯನ್ನು ಕೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ದಿವಸ ಯಾರು ಜಮೀರ್ ಅಹಮದ್ ಅವ್ರ ಮೇಲೆ ಇವತ್ತಿನ ದಿವಸ ಮ ಆಶ್ರಯ ಮನೆಯದು ಹಗರಣವನ್ನು ಕಾಂಗ್ರೆಸ್ ಪಕ್ಷದ ಒಬ್ಬರು ಶಾಸಕರೇ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧನೇ ಹೇಳಿಕೆ ಕೊಟ್ಟರು, ಉಯ್ತು ರೆಕಾರ್ಡ್ ಕೊಟ್ಟರು. ಅವ್ರ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ಅವ್ರ ಮೇಲ್ಜಾತಿಯವರ. ನೀವು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಜಾತಿ ವ್ಯವಸ್ಥೆಯನ್ನು ಮತ್ತೆ ಬಲಪಡಿಸ್ತಾ ಇದ್ದೀರಿ. ದಯವಿಟ್ಟು ಅದಕ್ಕೆ ನಮಗೆ ನೋವಾಗುತ್ತೆ. ರೇ ಜಮೀರ್ ಅಹಮದ್ ಮೇಲೆ ಇದು ಮಾಡಲಿಲ್ಲ, ಬಿ ಆರ್ ಪಾಟೀಲ್ ಮೇಲೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತೇಳಿ ಸಾಕಷ್ಟು ಮಂದಿ ಹೇಳಿದರು. ಬಸವರಾಜ ರಾಯರೆಡ್ಡಿ ರಾಯರೆಡ್ಡಿ ಅವರು ಹೇಳಿದರು, ಅವ್ರ ಮೇಲೆ ಯಾಕೆ ಕ್ರಮ ಇಲ್ಲ?
ನಮ್ಮ ರಾಜ ರಾಜಣ್ಣವ್ರು ಏನು ಮಾಡ್ಯಾರ, ಏನು ಹಗರಣ ಮಾಡ್ಯಾರ, ಸರ್ಕಾರದ ಬಗ್ಗೆ ಸರ್ಕಾರದ ವಿರೋಧ ಮಾತಾಡ್ಯಾರ. ಇವತ್ತಿನ ದಿವಸ ಅವರು ತಮ್ಗೆ ಯಾರಿಗೂ ನೀಗ್ಲಾರ್ದಂಥ ಕೆಲಸವನ್ನು ಮಾಡ್ಯಾರ. ದೇವೇಗೌಡರ ವಿರುದ್ಧ ತೊಡೆ ತಟ್ಟಿ ನಿಂತು ಇವತ್ತಿನ ದಿವಸ ಮತ್ತೆ ಆ ಕ್ಷೇತ್ರವನ್ನು ತಮ್ಮ ಕಾಂಗ್ರೆಸ್ ತೆಕ್ಕೆಗೆ ತೆಗೆದುಕೊಂಥ ಕೆಲಸವನ್ನು ಮಾಡ್ಯಾರ. ಅವ್ರು ಮಾಡಿದ ಕೆಲಸವನ್ನು ಪರಿಗಣನೆ ತಗೋಬೇಕು. ಅವ್ರ ನಿಷ್ಠೆಯಿಂದ ನೇರವಾಗಿ ಮಾತಾಡ್ತಾರೆ. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಒಂದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡಬಾರ್ದು. ಇವತ್ತಿನ ದಿವಸ ಯಾರ್ಯಾರು ಸರ್ಕಾರದ ವಿರುದ್ಧ ಮಾತಾಡೋರ್ನ ಬಿಟ್ಟಿರಿ. ಇವತ್ತು ನಮ್ಮ ವಾಲ್ಮೀಕಿ ಸಮಾಜದ ಎಸ್ ಟಿ ನಾಯಕರ ಮೇಲೆ ಅಷ್ಟೇ ನೀವು ಗದಪ್ರಹಾರ ಮಾಡಕತ್ತೀರಿ, ಅದು ಸರಿಯಲ್ಲ. ಇದೇ ಇದೇ ರೀತಿ ಮುಂದುವರಿತಪ್ಪ ಅಂತಂದ್ರೆ ನಾವು ಈ ಸಮಾಧಾನದಿಂದ ಎಲ್ಲ ಕಡೆ ಹೋರಾಟಗಳನ್ನು, ಮನವಿಗಳನ್ನು ಇವತ್ತು ನಾವು ರಾಹುಲ್ ಗಾಂಧಿಯವರಿಗೆ ವಿಶೇಷವಾಗಿ ಪತ್ರ ಚಳವಳಿಯನ್ನು ಮಾಡ್ತಾಯಿದ್ದೀವಿ. ಇವತ್ತಿನ ದಿವಸ ಪತ್ರ ಚಳವಳಿಯನ್ನು ಮಾಡ್ತಾಯಿದ್ದೀವಿ. ಇದಾದ ನಂತರ ತಕ್ಷಣವೇ ಕೆ ಎನ್ ರಾಜಣ್ಣವರ ಸಚಿವ ಸಂಪುಟಕ್ಕೆ ಮರು ಸೇರ್ಪಡೆ ಮಾಡಿಲ್ಲ ಅಂದರೆ ಈ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾತ್ರ ಕಟ್ಟಿಟ್ಟು ಬುತ್ತಿ ಕಾಂಗ್ರೆಸ್ ವಿರುದ್ಧ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತಾಯಿದ್ದೀನಿ.